ಯಾವಾಗ್ರ ಕೇಳಿ ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಆಡಕ್ಕೆ ಅದ್ ಫೋನ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗಿರ್ಲಿ ಅಂದ್ರ ತರು ಬಂದೈತ್ ನಮ್ದ ಅನ್ಬೂಡ್ರಿ ಅಂತಾರ ದೋಸ್ತಿ ಸರ್ಕಾರ ಅಂತ ಗೊತ್ತಿಲ್ಲ ಸಪೋಜ ರಬಂದೋ ಮಲ್ಕೋಡಿ ತಲ್ಲಿನ ಸಾಗತಿತಿನ ಮೊಹિંહ ಕೆಲಸ ಹೇಳಂತಂತ್ರ ನೇಮ ನಮ್ಮ ಮನೆಯಗ ನಮ್ಮ ಅಣತಮರು ನಮ್ಮ ಬೀಗರು ನಮ್ಮ ಕಾಕಾಗಳು ದೊಡ್ಡಪ್ಪಗಳು ಹೇಳಿದ್ರೆ ಹೊಕ್ಕಿವ ಇಲ್ಲ ಗೊತ್ತಿಲ್ಲ ಆದ್ರೆ دوست ಫೋನ್ ಮಾಡಿ ಹಿಂಗಾಗ್ತಂದ್ರೆ ಎಂತ ಕಷ್ಟದಿದ್ರೂ ಓಡ ಬಂದ್ರ ನಿಜವಾದ دوست ಮಾತ್ರ ನಮ್ಮ ಹೆಣ ಮಕ್ಳು ಬರ್ತಾರ ಬರ್ತಾರ ಎರಡು ದಿನ ಇತ್ತು ಹೋಗುವಂತ್ರ ನಮ್ಮ ಮ oğಳು ಹೌದಲ್ರಿ ಅದೆ ಯಾಕ ಕರ್ಕ ಬಂದ್ರೆ ಏ ಬಾ ಮತ್ತೆ ಕರ್ಕೊಂಡಾರಾ ಮತ್ತೆ ಹೊರಗೆ ಬರಕ ಇಲ್ಲಿ ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಮೇರಾ ಅವ್ರ ಹುಡುಗಿ ಮಾತಾಡ್ಕೊಂತ ಡಾಪಿ ಬಿದ್ದ ನಮ್ಮ ಹುಡುಗರು ಹೋಗಿ ಅವ್ನ ಕರ್ಕೊಂಡ್ ಬಂದಾರ ಯಾರು ಬಂದಾರ ಅಂದ್ರ ಅವ್ನ ದೋಸ್ತರು ಬಂದ್ರೆ ಇವತ್ತ ಹಾಕೊಂಡ್ ಬಂದ ಅದು ದೋಸ್ತಿಗಿರು ಕೆಮ್ಮತ್ತು ದೋಸ್ತಿಗಿರು ಸರ್ಕಾರ ಅಂದ್ರ ಹೃದಯಪುರ್ಕ ಧನ್ಯವಾದಗಳು ನನ್ ಗಾಡಿ ಪಲ್ಟಿ ಆಗಿದ್ದೇನೆ ಸುದ್ದಿ ಗೊತ್ತಾದ್ರಿ ನೋಡಿದ್ರು ನಮ್ಮ ಆತ್ಮೀಯರು ನಮ್ಮ ಕಮಿಟಿಯವರು ಪಿಂಟೋನ್ ಆಗ್ಲಿ ಅವರು ಸಂಜೋನ ಆಗ್ಲಿ ಎಲ್ಲರು ಎಲ್ರು ಬಂದ್ರು ನನ್ನ ಗಾಡಿನ ಏ ಹೆಂಗೈತೆ ಗೊತ್ತನ್ರಿ ಅಣ್ಣ ಅಣ್ಣ ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗಿಗೂ ಹುಡುಗಿ ಮೇನ್ಟೇನ್ ಮಾಡುವಾಗ ಬೈಕಿನ್ ಸ್ಟೇರಿಗೂ ಬಹಳ ವ್ಯತ್ಯಾಸ ಐತಿ ಅಣ್ಣ ಅಲ್ಲಿ ಬಂದ್ ನೀ ರೋಡ್ ನೋಡ್ರಿ ನನಗೆ ಏನು ನೋಡಿದ್ರಿ ಏನೈತಿ ರೀ ದಿಬ್ಬದ ಗಾಡಿ ಹೊಡೆದಿ ಅಂತ ಅಲ್ಲಿ ಹೊಡಿತಿಲ್ಲ ದಿಬ್ಬ ಎಳ್ಸುದ್ ಬೇರೆ ಅಣ್ಣ ದಿಬ್ಬ ಇಳ್ಸುದ್ ಬೇರೆ ಅಣ್ಣ ಹೋಗಿದ್ದೆ ಹೋಗಿದ್ದಿ ಇಳ್ಸಾಕ ಹೋಗಿ ಪಾಲ್ಟಾಗಿದಣ್ಣ ಬಂದ್ ನೋಡಿ ನಿಮ್ಮ ತಂಗಿ

ಅಯ್ಯೋ ನೀ ಆಗಿಲ್ಲ ಮಾವ ಒಂದೆಲ್ಲ ಅಲ್ಲಿ ಅರ್ಬಿ ತರಕೆ ಹೋಗ್ಯಾನ ಅವ ಅರ್ಬಿ ತರಕ್ ಹೋಗ್ಯಾನ ಹಾ ಎತ್ತ ಏನ್ ಆಕೈತಿ ಅಲ್ಲೆ ಅವ್ನವ್ನ ಕಾರ್ಯಕ್ರಮ ಹೋಗುದಿಂದ ಕಮಿಟಾರಿಗೆ ಅವ್ಂಗ ಸವಾಲು ಐತಿ ಈಗ ನಿನ್ನ ಕೊಡ್ತಾರ ಇಲ್ಲ ಒಂದು ಕೈ ನೋಡತಾನೆ ಅವತ್ತಾವ ಏ ಇಲ್ಲ ಮಾವ ಇದು ತುಂಬ್ರಕ್ಕ ಹೋಗ್ಯಾನ ಏನು ಅವಾಗ್ಲೇ ಮಾವ ನನಗೆ ಕಬ್ಬು ಜಾಸ್ತಿ ಅಲ್ಲ ಇಲ್ಲ ಇಲ್ಲ ಅಲ್ಲ ಕಬ್ಬುಗಳು ಬರೀ ಕಬ್ಬು ಅಂತೈತಿ ನೋಡ ಹಾ ಜಾಸ್ತಿ ಅಲ್ಲ ಇಲ್ಲ ಏ ಇಲ್ಲ ಬಾರಿ ಮನಗಣ ಕಬ್ಬು ಬೆಳಿತ್ರಿ ಕೇಳ್ಬೇಕಾರೆ ಬೆಳಿತ್ರಿ ಹೌದಲ್ಲ ಅಪ್ಪಿ ಹತ್ರ ಇರುದಲ್ಲ ಹಾ ಹೊಲದಾಗ ಕಪ್ಪ ಯಾರ ಯಾರು ಬರ್ತಿದ್ರು ಎಲ್ರು ಜನ ಎಂದ್ರ ಹೊಲ ಕೆಲಸ ಮಾಡಿ ಏನ ಮಾಡೀನಿ ಏನ್ ಮಾಡಿ ಹೊಲ ಕೆಲಸ ಮಾಡಿ ಅದ ಏನ್ ಮಾಡಿ ಹುಲ್ ಕಿತ್ತೀನಿ ಎದ್ರ ಅಂದ ಜಾಳ ಗಿಡದಾಗ ತೊಗರಿ ಗಿಡದಾಗ ಗಿಡದಾಗ ಕಸ ಇರ್ತಾನ ಏನು ಶಾನೆ ಕೊಟ್ಟಿ ಹುಲ್ ಇರ್ತದ ಹುಲ್ಲ ಹುಲ್ ಇರ್ತದ ಅಂದ್ರ ಜಾಳದಾಗ ಹುಲ್ ಇರುತ್ತಾನ ಮತ್ತ ಸದ ಎಲ್ಲಿ ತಗೋತಾರ ಕಸ ಎಲ್ಲಿ ತಗೋತಾರ ಏ ಇಲ್ಲ ಕುಂತು ತೆಗೀತಾರಲ್ಲ ಮತ್ತೆ ಸದಿ ಹೌದಲ್ರಿ ಸದಿ ತೆಗಿತೀನಿ ಇಲ್ಲಿ ನೋಡಿ ನೋಡಪ್ಪಿ ಕಸ ತೆಗಿದು ಗೊತ್ತೈತಿ ಎಲ್ಲಿ ತಗೋತಿ ಹೊಲ್ದಾಗ ಯಾವ ಹೊಲ್ದಾಗ ಏ ಹೊಲ್ದಾಗ ಯಾವ ಹೊಂದೆ ಹೋಗಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ಗೊತ್ತ ನಿನ್ನ ಮತ್ತು ಕಸ ತೆಗದಾಳೆ ಕಿಚಿಗೆ ಅಣ್ಣ ಹುಚ್ಚಿ ಒಂದು ವರ್ಷಕ್ಕ ನಮ್ಮ ರೈತ ಒಂದ ತಗೋತಾನ ಒಂದ ಕಬ್ಬ ಆ ನಾ ಎಲ್ಲಿ ಒಮ್ಮೆ ಪಡ್ದ ಬಂದ ನೋಡಿ ಬ್ಯಾಡಪ್ಪ ನಾ ಬರಂಗಿಲ್ಲ ಆ್ಯಾಗದ ನೋಡು ಮೇಕಳಿ ಜಾತ್ರೆ ಮುಂಜಾನೆ ಟುಪ್ಪ ಮಾರೋ ಹಾಕಿ ಆಗ್ಯಾಳ ಗ್ಯಾಸ್ ಒಲಿ ಮಾಡಿ ಬರ್ರಿ ಬರ್ರಿ ಮನಿಯೊಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಸಾಕ ಗ್ಯಾಸ ಸಿಗತಾವ್ರಿ ಹೊಸ ಸಿಗತಾವ್ರಿ ನಮ್ ಬಲ್ಲಿ ಬಾ ಹೊಸ ಸಿಗತಾವ್ ಬಲ್ಲಿ ಅಲ್ಲ ಇಷ್ಟೆಲ್ಲ ಮಾತಾಡ್ತಿರೀ ಇಷ್ಟೆಲ್ಲಾ ಮಾಡ್ತಿರ್ರಿ ಒಂದು ಸಲ ನಮ್ಮ ಬಸ್ ಹತ್ತಿ ತೋರ್ಸ್ರಿ ನೋಡಣ ಎದ್ರದ ಧೈರ್ಯ ಇದ್ರ ಮೀಟ್ರೇ ಇದ್ರ ಬಸ್ನ್ಯಾಗ ಒಂದ್ಸಲ ಬಂದು ಹೋಗಿ ನೋಡೋಣ ನಿನ್ನ ಮೀಟ್ರ್ ಅಲ್ಲ ನಮ್ಮ ಡ್ರೈವರ್ ಮೀಟ್ರ್ ಚೆಕ್ ಮಾಡಕ್ಕೆ ಕಣ್ಣು ಮುಚ್ಚಿಂದ ಅಂದ್ರೆ ನಿಮ್ಮ ಒಸೂರು ಮೀಟ್ರ್ ಬಂದಕ್ಕಾವ ಅಲ್ಲಿ ಏ ನಾವೇನು ಹೊಡಿಯತ ಏ ಎಷ್ಟು ಮಂದಿ ಇದ್ರೆ ಅನ್ನೋದು ಮುಖ್ಯ ಅಲ್ಲ ಬಸ್ ಓಡ್ಸಾವ ಯಾವ ಅನ್ನೋದು ಬಹಳ ಮುಖ್ಯ ಆಕೈತಿ ಅಲ್ಲಿ ಬಿಡ ನಮಗೂ ಹೊಡಕ್ಕೆ ಬರ್ತೈತಿ ಬಸ್ ಕಟ್ಗಿಲಿ

ಭದ್ರ ಕೈ ಮುಗಿದಿರನ ದೇವರಿಗೆ ಬೆಲೆ ಹೌದು ಕೈ ಮುಗಿದಿರನ ದೇವರಿಗೆ ಬೆಲೆ ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಿ ಇದ್ದರಣ ನಿಮ್ಮಂತ ಹುಡುಗರಿಗೆ ಒಂದು ಬೆಲೆ ಎಲ್ಲಾ ಬಾಳ್ ಮುಂತದಿದ ಎಲ್ಲದ್ರಾಗು ಎದರಾದರ ಕಪಟ ಎಲ್ಲ ಜೀರ ಇಟ್ಟಿ ತುಂಡಿ ತಗಂತಿರ ನೀನು ನೀನಾو 100ಕ್ಕೆ 100 800 ತಗೊಂಡ್ರೆ ಏನಾಯಿತು ನಿನ್ನವನ ಇನ್ನೊಂದು ಮನೆ ಮುಸರಿ ತಿಕ್ಕಾಕ್ ಹೋಗೋದಾನಿ ನಾವು ಮುಸರಿ ತಿಕ್ಕಲ್ಲ

ಏನ್ ಇವರು ಏನು ಸಾಧನೆ ಮಾಡ್ಯಾರ ಹೇಳಿ ನೋಡೋಣ ಹೆಣ್ಣ ಮಕ್ಕಳು ನೀವು ಏನು ಮಾಡ್ರಿ ನಾವು ಬಾಳ್ ಮಾಡಿವಿ ಡಾಕ್ಟರ್ ಇಂಜಿನಿಯರ್ ಲಾಯರ್ ಪೊಲೀಸ್ ಆಗಿನೋ ಎಲ್ಲೆ ಹಾ ಎಲ್ಲೆ ಹೋಗ್ಕಿನ ಏ bail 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 ಸಾಧನೆ ಮಾಡಿ ಬಂದಿಲ್ಲ ಅಯ್ಯೋ ಏನು ಮಾಡಿರಿ ಅಣ್ಣ ಸಣ್ಣದ ಉದಾಹರಣೆ ಹೇಳಿ ಬಿಡ್ತೀನಿ ಹಾ ಹೇಳಿ ನೀ ಯಾರು ಮಗಳು ನಾ ನಾ ನಮ್ಮ ಅಪ್ಪನ ಮಗಳಾಗಿ ಸಾಕಲ್ಲ ನಮ್ಮ ಅಪ್ಪ ಅಪ್ಪಂದಿ ಲಾಟ ಮತ್ತೆ ಹೆಚ್ಚಿನ ಬೇಕು ನಮಗ ಅದ ನಮ್ಮ ದೊಡ್ಡ ಸಾಧನೆ

అన్నత్యం నోడ కళ్యాణ